ಶ್ರೀ ಗುರು ಸಾರ್ವಭೌಮ ಜ್ಯೋತಿಷ್ಯ ಪೀಠಂ, ಗುರೂಜಿ ರಾಮಕೃಷ್ಣ ಆಚಾರ್ಯರು. ಪುರಾತನ ತಾಳೆ ಗ್ರಂಥದ ಆಧಾರಿತವಾಗಿ ನಿಮ್ಮ ಜೀವನದ ಕಡುಕಷ್ಟ ಕಾರ್ಪಣ್ಯಗಳಿಗೆ ಸೂಕ್ತ ಪರಿಹಾರ ಶತಸಿದ್ಧ. ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಆರೋಗ್ಯ, ಹಣಕಾಸು, ಸಾಲದ ಬಾಧೆ, ಇನ್ನಿತರ ಯಾವುದೇ ಸಮಸ್ಯೆಗಳಿರಲಿ ಹಾಗೂ ಶತ್ರುನಾಶ, ಶತ್ರು ಉಚ್ಚಾಟನೆ, ಮಾಂತ್ರಿಕ ಉಚ್ಚಾಟನೆ, ವಶೀಕರಣದಂತಹ ಸಮಸ್ಯೆಗಳಿಗೂ ಸಹ ಕೇವಲ 9 ದಿನಗಳಲ್ಲಿ ಕೇರಳದ ಅಭಿಷ್ಟ ಸಿದ್ಧಿ ಪ್ರಯೋಗಗಳಿಂದ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ 9741587134.